ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋ ಫುಲ್ಲು ಸ್ಕಿಪ್ ಮಾಡದೆ ನೋಡಿ, ಆಯಿತಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದಂಥ ದೀಪೋತ್ಸವದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಮ್ಮೆ ಆದರೂ ಒಂದು ಸರಿ ಆದರೂ ಯಡಿಯೂರಿಗೆ ಭೇಟಿ ಕೊಟ್ಟಿರ್ತೀರಾ ಅಂತ ಅನ್ಕೋತೀನಿ. ಬಟ್ ಈ ದೀಪೋತ್ಸವ, ಲಕ್ಷ ದೀಪೋತ್ಸವದಲ್ಲಿ ವಿಸಿಟ್ ಕೊಡೋದಿದೆಯಲ್ಲ, ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ಯಡಿಯೂರಿನ ವಿಶಿಷ್ಟ ಅಂತ ವಿಶೇಷಗಳನ್ನ ಹೇಳೋದಾದರೆ, ಈ ಲಕ್ಷ ದೀಪೋತ್ಸವ ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ನಡೆಯುತ್ತೆ. ಅಂದರೆ ದೀಪಾವಳಿ ಹಬ್ಬ ಮುಗಿದು ಕಾರ್ತಿಕ ಮಾಸ ಎಂಡ್ ಆಗುತ್ತಲ್ಲ, ಆ ಸಮಯದಲ್ಲಿ ಅಮಾವಾಸ್ಯೆ ದಿನ ಪ್ರತಿ ವರ್ಷ ಮಾಡ್ತಾರೆ. ನಾನು ಸುಮಾರು 5 ವರ್ಷದಿಂದ ಮಿಸ್ ಮಾಡದೆ ಈ ಜಾತ್ರೆಗೆ ಹೋಗ್ತಾ ಇದ್ದೀನಿ. ಅದರಿಂದ ಏನೋ ಒಂಥರ ಒಂಥರ ಕಳೆ ಅಂತ ಅನಿಸುತ್ತೆ ಈ ಜಾತ್ರೆಗೆ ಹೋಗೋದ್ರಿಂದ. ಮತ್ತು ಅಲ್ಲಿ ಲಕ್ಷ ದೀಪ ಅಂದರೆ ಅನ್ಕೌಂಟಬಲ್, ಅಷ್ಟು ಲಕ್ಷಕ್ಕಿಂತ ಇನ್ನೂ ಜಾಸ್ತಿನೇ ದೀಪ ಇದೆ ಅಂತ ಅನ್ಕೋಬೋದು. ಏಕೆಂದರೆ ಅಲ್ಲಿ ಸಾಲು ಸಾಲಾಗಿ ಹಾಕಿರುವಂಥ ದೀಪ ಕೂಡ ಹಚ್ಚಿದ್ದಾರೆ ಜನಗಳು. ಅದಲ್ಲದೆ ಆ ದೇವಸ್ಥಾನದ ಆವರಣದಲ್ಲಿ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲ ಕೂಡ ಒಂದು ರಂಗೋಲಿಯನ್ನು ಹಾಕಿ ಆ ರಂಗೋಲಿ ಸುತ್ತ ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಒಟ್ಟಿನಲ್ಲಿ. ಸೊ ಈ ಕಾರಣಕ್ಕೆ, ಈ ಒಂದು ದೀಪಗಳನ್ನ ನೋಡಲೇಬೇಕನ್ನೋ ಕಾರಣಕ್ಕೆ ನಾನು ಪ್ರತಿ ವರ್ಷ ಜಾತ್ರೆಗೆ ವಿಸಿಟ್ ಮಾಡೋದು. ಇನ್ನು ಈ ಜಾತ್ರೆಯಲ್ಲಿ ಕರಡಿ ಕುಣಿತ ಮತ್ತು ನಾಟಕ ಮತ್ತು ಅಲ್ಲಿ ನೋಡಿದ್ರಲ್ಲ ಇವಾಗ ತಾನೇ ಕುದುರೆ ಸವಾರಿ ಕೂಡ ಇತ್ತು. ಅದ್ರ ಜೊತೆ ನಾಟಕ ನಡೀತಿರುತ್ತೆ. ಮತ್ತು ಅದಲ್ಲದೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಅಂತ ಎಕ್ಸಿಬಿಷನ್ ಕೂಡ ಇದೆ. ಸೊ ಈ ಎಕ್ಸಿಬಿಷನಲ್ಲಿ ಕೂಡ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಆ ಜಾಯಿಂಟ್ ವೀಲನ್ನು ಆಡಿಕೊಂಡು ಮತ್ತು ದೀಪಗಳನ್ನು ಹಚ್ಚಿದ್ವಿ. ದೇವಸ್ಥಾನದ ಒಳಗಡೆ ವಿಸಿಟ್ ಮಾಡಲಿಕ್ಕಂತೂ ಆಗಲ್ಲ, ಏಕೆಂದರೆ ಅಷ್ಟು ಜನ ಇರ್ತಾರೆ. ಸುತ್ತ ನಮ್ಮ ಯಡಿಯೂರಿನ ಸುತ್ತ ಇರುವಂಥ ಹಳ್ಳಿ ಜನಗಳು ಮತ್ತು ತುಂಬ ದೂರದಿಂದ ಬೆಂಗಳೂರಿಂದ ಮತ್ತು ದಿಂದನೂ ಕೂಡ ಬಂದಿರ್ತಾರೆ ಈ ಜಾತ್ರೆಗೆ. ಸೊ ಹಂಗಾಗಿ ತುಂಬ ಜನ ಮತ್ತು ಅಲ್ಲಲ್ಲೇ ದೇವರ ಪ್ರಸಾದಗಳನ್ನು ಕೂಡ ಕೊಡ್ತಿರ್ತಾರೆ. ಆದರೆ ತುಂಬ ಜನ ಇರ್ತಾರೆ, ಪ್ರಸಾದ ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಪ್ರತಿ ಸಾರಿ ನನಗೆ ಪ್ರಸಾದ ಸಿಕ್ಕಿದೆ ದೇವ್ರದ್ದು, ಬಟ್ ಈ ಸಾರಿ ಸಿಕ್ಕಿಲ್ಲ. ತುಂಬ ಜನ ಇದ್ರಿಂದ ಮತ್ತು ತುಂಬ ಕಾಯಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಪ್ರಸಾದ ಸ್ಕಿಪ್ ಮಾಡಿದ್ವಿ. ಅದಾದಮೇಲೆ ಎಲ್ಲ ಕಡೆ ಜಾತ್ರೆ ಫಸ್ಟು ದೀಪ ಎಲ್ಲ ಹಚ್ಚಿಬಿಟ್ಟು ಓಡಾಡಿದ್ವಿ. ಅದಾದಮೇಲೆ ನಾವು ಮಕ್ಕಳಿಗೆ ಏನಾದರೂ ತಿನ್ನಿಸ್ಬಿಟ್ಟು ಬನ್ನಿ ಮತ್ತು ನಮ್ಮ ಯಡಿಯೂರಿನ ಲಕ್ಷ ದೀಪೋತ್ಸವದ ಜಾತ್ರೆ ಹೇಗಿದೆ ಅಂತ ಒಂದು ರೌಂಡ್ ಹಾಕ್ಕೊಂಡು ಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಆಯಿತಾ, ಜಾತ್ರೆಯಲ್ಲಿ ಏನೇನಿದೆ ಅಂತ.
ನೋಡಿದ್ರಿ ಅಲ್ವಾ, ಜಾತ್ರೆ ಅಂದ್ರೇ ಒಂಥರ ಮಜಾ. ಅಂದರೆ ಹಳ್ಳಿ ಕಡೆ ಜಾತ್ರೆಗಳು ನಡೆದೇ ನಡೆಯುತ್ತೆ ವರ್ಷಕ್ಕೊಮ್ಮೆ ಆದ್ರೂ. ಅದೇ ರೀತಿ ಇದು ಕೂಡ ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ, ನಾವು ಮಿಸ್ ಮಾಡದೆ ಹೋಗ್ತೀವಿ. ಅಲ್ಲಿ ಬೇಕಿರುವಂಥ ಸ್ವಲ್ಪ ಐಟಮ್ಗಳು ತೊಗೊಂಡ್ವಿ ಮಕ್ಳಿಗೂ ಕೂಡ. ಮತ್ತು ಸ್ನ್ಯಾಕ್ಸ್ ಎಲ್ಲ ತಿಂದು ಎಕ್ಸಿಬಿಷನ್ ಆಡ್ಕೊಂಡು ಬಂದು ಅದಾದಮೇಲೆ ಇನ್ನೂ 1 ಗಂಟೆ ರಾತ್ರಿ ಆದ್ರೂ ಇನ್ನೂ ಅಲ್ಲೇ ಸುತ್ತಾಡ್ತಿದ್ವಿ. ಲಾಸ್ಟ್ 1 ಗಂಟೆ ಆದರೂ ನಿಜ ಒಂಥರ ಸಾಕಾಯಿತು ಅಂತ ಅನ್ನಿಸ್ಲೇ ಇಲ್ಲ, ನಿದ್ದೆ ಕೂಡ ಬರ್ತಿಲ್ಲ. ಇನ್ನೂ ಓಡಾಡಬೇಕಂತಲೇ ಇದ್ದಿದ್ದು, ಬಟ್ ಇನ್ನು ಟೈಮ್ ಜಾಸ್ತಿ ಆಗುತ್ತೆ, ಮತ್ತು ಮಕ್ಕಳಿಗೆ ನೆಕ್ಸ್ಟ್ ಡೇ ಸ್ಕೂಲ್ ಇರುತ್ತಲ್ಲ ಅನ್ನೋ ಕಾರಣಕ್ಕೆ ವಾಪಸ್ ಬಂದಿದ್ದಾಯಿತು. ವಾಪಸ್ ಬಂದಾಗ ಮನೆಗೆ ಆಲ್ಮೋಸ್ಟ್ 2 ಗಂಟೆ ಆಗಿತ್ತಂತ ಅನ್ಕೋತೀನಿ. ಒಟ್ಟಿನಲ್ಲಿ ಇನ್ನು ನೆಕ್ಸ್ಟ್ ಇಯರ್ವರೆಗೂ ಈ ಜಾತ್ರೆಗೆ ನಾವು ವೆಯ್ಟ್ ಮಾಡಬೇಕಾಗತ್ತೆ ಅಲ್ವಾ. ಹಾಗಾಗಿ ಇದೊಂದು ವಿಡಿಯೋ ತೊಗೊಂಡಿದ್ದು, ಈ ಥರ ವಿಡಿಯೋ ಮಾಡಿ ಹಾಕ್ತಿರೋದ್ರಿಂದ ಒಂಥರ ಮೆಮೊರಿ. ಲಾಸ್ಟ್ ಇಯರ್ ಕೂಡ ನಾನು ಲಕ್ಷ ದೀಪೋತ್ಸವದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಅದು ಕೂಡ ಇವಾಗ ನೋಡಿದ್ರೆ ಒಂಥರ ಮೆಮೊರಿ ಅಂತ ಅನಿಸುತ್ತೆ. ಯಾರಿಗೆಲ್ಲ ಈ ಜಾತ್ರೆ ವಿಡಿಯೋ ಇಷ್ಟ ಆಯಿತು ಕಾಮೆಂಟಲ್ಲಿ ತಿಳಿಸಿ. And thank you so much for watching.